ನೋಡ್ರಿ, ನಾವು ಹೊಲಕ್ಕೆ ಬಂದೇವಿ ಇವತ್ತು. ಇವಾಗ ಸಾಲಿ ಪಂಚಮಿ ಸಂಬಂಧ ಸೂಟಿ ಬಿಟ್ಟತಿ. ನಮ್ಮ ಹುಡುಗರು ನಾ ಪಟ್ ಬರ್ತೀವಿ ಒಂದು ರೆಡಿ ಆಗ್ಯಾರ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ರೆಡಿ ಆಗ್ಯಾರ. ಒಂದ್ಗಳನ್ನ ಬ್ಯಾಡ್ರ, ಸುಮ್ಮನೆ ಅಭ್ಯಾಸ ಮಾಡ್ರಿ, ಹೊಲಕ್ಕೆ ಮನೆಗೆ ಏನು ಮಾಡ್ರಕತ್ತ, ದೊಡ್ಡವರಾಗಿಂದ ಬೌರ್ದಿದ್ದೇ ಇರ್ತದೆ ಅಂತ ನಾ ಹೇಳ್ತೀನಿ. ನಾನು ಬರಕನ ನಾನು ಬರಕನ ಅಂತ ತಯಾರಾಗ್ಯಾಳ ಈಗ ಆದ್ಯವ. ಈಗ ಆದ್ಯ ನಮ್ಮ ತಮ್ಮನ ಮಗಳು. ಈಗ ಈಕಿ ಈಗ ಇಲ್ಲಿ ಅದಾಳ ನೋಡಿ, ಇಲ್ಲಿ ಈ ಕೆಂಪಗಜ್ರಿ ಮತ್ತು ಆಕಿ ಈಕಿ ಈಕಿ ನನ್ನ ಮಗಳು ಈಕಿ ಈಕಿ ಪ್ರತೀಕ್ಷೆ ಅಂತೇಳಿ. ಆಗ ಆಕೆ ಬೇಕನ ನಮ್ಮ ತಮ್ಮನ ಮಗಳು ಶ್ರೀರಕ್ಷೆ ಅಂತೇಳಿ. ಈ ಬಂದ್ಗಳನ್ನ ಇವ್ರು ಹೊಲಾಗ ಬೀಳನ್ ಕಸ ಐತಿ, ಆ ಕಸ ಕಿತ್ತಾಗ ಹಚ್ಬಿಟ್ಟಿನಿ. ದೊಡ್ಡಪ್ಪ ಮನೆಗೆ ಹೋಗುನ್ ಬಾಯಿ ಅಂತ ಹೊಲಕ್ಕೆ ಬರ್ತೀನಿ ಬರ್ತೀನಿ ಜಿಗಿದಾಡ್ ಬಂದಾರ. ಇಲ್ಲಿ ಬಂದು ಕಸಕ್ಕೆ ಕೇಳಕ್ಕೆ ಹಚ್ಬಿಟ್ಟಿನಿ, ದೊಡ್ಡಪ್ಪ ಮನೆಗೆ ಹೋಗೋಣ ಬಾ ಅನ್ನಕತ್ತಾರ. ಹಿಂಗೆ ಮಾಡ್ಬೇಕು ಇವ್ರಿಗೆ. ಅಭ್ಯಾಸ ಮಾಡ್ರಂದ್ರೆ ಕಿತ್ತಂಗಾರ ತಮಾಷೆ. ಹ್ಞೂ ಕಿತ್ರಿ. ಹಾಂ, ಕಿತ್ತು ಕಿತ್ತಿ ಈಗ ಒಬ್ಬ ಕೇಳ್ತಾವ, ಕಿತ್ತು ಕಿತ್ತು ಕೈ ಹಿರಕತ್ತತ್ತಿನ. ಹ್ಞೂ ಒಟ್ಟು ಮಣ್ಣು ಹಸನಂಗೆ ಜಾಡಿಸ್ಬೇಕು. ಮತ್ತೆ ಬಿಟ್ರಿ ಹೋಗಿರಿ ನೋಡಿ. ಈಗ ನೋಡ ಮನೆ ಇನ್ನು ಹೊಲಕ್ಕೆ ಬರ್ತೇನೆ ನೇಮೆ. ಹಾಂ, ಇನ್ನೇ ಇನ್ನೇ ಇನ್ನೇನು ಬರ್ತೀವಿ ಹೊಲಕ್ಕೆ? ಹಾಂ, ಬರತ್ತಂಗೆ ಗೊತ್ತಿಲ್ಲ ಮನ್ಯಾಗ. ಹೇಳಿ ಯಾರು ಇಟ್ಟಿಲ್ಲ ಹಾಂ, ಮನ್ಯಾಗ ಅಭ್ಯಾಸ. ಹಾಂ
ಮಾಡ್ತೀನಿ ಬಾ ನೀನು.
ಹಾಂ ಮಾಡ್ತಾ ಆಡ್ತಾ ಒಟ್ಟು ಆಗಿ ಮಾಡ್ಬೇಕು ನೋಡಿ ಅದನ್ನ. ಒಂದು ಎಕರೆ ಐತಿ, ನೆಲಕ್ಕೆ ಬಡಿಬೇಡ.
ಬರ್ಲಾರ ಒಂದು ಸುತ್ತಕ್ಕೆನ ಇದ್ರ ಸುತ್ತಕ್ಕೆನ ಬರ್ಲಾರ.
ಹಾಂ, ಹಿಂಗೆ ಅಳಗಾಡ್ಸ್ರೆ ಇದು ಒಟ್ಟು ಆಗಿ ಮಾಡಿದ್ವಿ. ಇವತ್ತು ಬಂದಿರಿ ಅಂದ್ರೆ ನಿಮ್ಮನ್ನ ಹಂಗೆ ಬಿಡುದಿಲ್ಲ. ಹಾಂ, ಹಿಂಗೆ ಅಳಗಾಡ್ಸ್ಬೇಕು ನೋಡಿ, ಅಳಗಾಡ್ಸ್ಬೇಕು.
ಎಲ್ಲಿ ನೋಡಿ ಇಲ್ಲಿ.
ನಾಳೆ ನಿಮ್ಗೆಲ್ಲ ಈ ರೈತರ ಕೆಲಸ ಇದೆಲ್ಲ ಬರ್ಬೇಕು ಆ್ಯಕ್ಚುಲಿ. ಮೊದಲ ಈಗ ಹಾಂ ನೀವು ನೀವು ರೈತರು ಆಗ್ರಿ ಮುಂದವ.
ಆಗಿವೇನ? ಆಗಿವೇನ?
ಹಾಂ, ಇವ ಇವತ್ತು ಆಗ್ರೆ ನಾಳೆ ಬಿಡಾಕತ್ತ.
ಇವತ್ತು
ಮುಂದೆ ದಿವಸಗಳು ಹೆಂಗೆ ಬರ್ತಾವು ಇದನ್ನ ಕಲಿತು ಇದನ್ನ ಮಾಡಿಬಿಟ್ಟು ದುನಿಯಾ ಮಾಡ್ರಿ.
ನಮ್ ನಾಳೆ ನಾಳೆ ಬಿಟ್ಟು.
ಶಾಲಿ ಒಳಗೆ ಎಲ್ಲ ಹೇಳ್ತಾರವ ಪಾಠ, ಅದನ್ನ ಬಿಡಿಸ್ರಿ ಇದನ್ನ ಬಿಡಿಸ್ರಿ, ಇಂಗ್ಲೀಷ ಹಿಂದಿ ಕಲಿಸ್ತಾರ. ಕಸ ಹೆಂಗೆ ಕಿತ್ಬೇಕು, ಕಸ ಕಿತ್ತಿದ ಮೇಲೆ ಮಣ್ಣು ಹೆಂಗೆ ಜಾಡಿಸ್ಬೇಕು ಅದನ್ನ ಯಾರು ಕಲಿಸೋದಿಲ್ಲ. ಇದನ್ನ ನಾವೇ ಕಲಿಸ್ತೀವಿ. ಆದ್ರೆ ಇನ್ನೂ ದೊಡ್ಡವರಾಗಿಂದ ಕಲಿಯಕತ್ತ. ಈಗ ಸಾಲಿ ಶಾಲಿ ಕಲೀರಿ. ಮತ್ತು ನೀವು ಚಂದಂಗೆ ಶಾಲಿ ಕಲೀಲ್ಲ, ಅಭ್ಯಾಸ ಮಾಡಲಿಲ್ಲ ಅಂತ ತಗೋರಿ ಮಾರ್ಕಸ್ ಕಡಿಮೆ ತೊಗೊಂಡ್ರೆ ಅಂದ್ರೆ ತಂದಿಲ್ಲ ಕಸ ಕೀಳಕ್ಕೆ ಹಚ್ಚಿ ಬಿಡೋದು ಬರ್ತೇನ ಹೆಂಗೆ? ಹ್ಞೂ, ಹಿಂಗೆ ನೋಡಿ ಬಿಸಿಲಾಗ ದುಡಿದಕತ್ ನೋಡ. ಯಾವ್ದು ಬೇಷವಾ? ದುಡಿದ ಬೇಷ. ಹೌದು ಬಿಡು, ಹೌದು ಬಂಟಿ.
ಬರ್ಕೊಳಕತ್ತಾರೆ.
ಹಾಂ, ದುಡಿದ ಬೇಷ ಅವ್ರಿಗೆ.